ಸಮಸ್ತರಿಗೂ ನಮಸ್ಕಾರ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ದೇವೀಸ್ ಕಿಚನಲ್ಲಿ ಕಲಿಯೋಣ ಒಂದು ಅದ್ಭುತವಾದಂಥ ಸರಳವಾಗಿ ಮಾಡಬಹುದಾದಂಥ ಕೇಕ್, ಅದರಲ್ಲೂ ಬನಾನ ಕೇಕ್, ಬಾಳೆಹಣ್ಣಿಂದ ಮಾಡಬಹುದಂಥ ಕೇಕ್. ಇದಕ್ಕೆ ನಾವು ಮೈಕ್ರೋ ಓವನ್ ಬಳಸ್ತಾ ಇಲ್ಲ, ಮನೆಯಲ್ಲಿರುವಂಥ ಕುಕ್ಕರ್ನ ಬಳಸಿ ಹೇಗೆ ಕೇಕ್ ಮಾಡ್ಬೋದು ಅನ್ನೋದು ಕಲ್ತ್ಕೊಳ್ಳೋಣ. ಹಾಗೆ ಇನ್ನೊಂದು ವಿಶೇಷ ಅಂದರೆ ಈ ಕೇಕನ್ನು ನಾವು ಗೋಧಿ ಹಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ, ಆದ್ದರಿಂದ ಮೈದಾ ಬಳಕೆ ಇಲ್ಲ. ಗೋಧಿ ಹಿಟ್ಟಿನಲ್ಲಿ ಮಾಡಿದ್ರು ಕೂಡ ನೋಡಿ ಈ ರೀತಿ ಸ್ಪಾಂಜಿಯಾಗಿ ಕೇಕ್ ಬರ್ತಾ ಇದೆ, ತುಂಬ ರುಚಿಯಾಗಿ ಬರುತ್ತೆ, ಸುಲಭವಾಗಿ ಮಾಡಬಹುದು, ಹಾಗೆಯೇ ಬೇಗನೂ ಮಾಡಬಹುದು. ಸೊ ಹೇಗೆ ಮಾಡಬಹುದು ಈ ಕೇಕನ್ನು ಅಂತಂದರೆ ತೋರಿಸ್ಕೊಡ್ತೀನಿ ನಾನೀಗ, ಬನ್ನಿ ಹೇಗೆ ಮಾಡ್ಬೋದು. ಈ ಕೇಕ್ ಮಾಡೋದು ಅಷ್ಟು ಸುಲಭ ಅಂದರೆ ಖಂಡಿತವಾಗೂ ಸುಲಭ. ಮೊದಲಿಗೆ ಇದಕ್ಕೆ ಮೇನಾಗಿ ಬೇಕಾಗೋದು ಎರಡು ದೊಡ್ಡ ಬಾಳೆಹಣ್ಣು, ಅದು ಚೆನ್ನಾಗಿ ಹಣ್ಣಾಗಿರಬೇಕು. ಮತ್ತು ಸಕ್ಕರೆ, ಸಕ್ಕರೆ ಅಳತೆ ಎಷ್ಟು ಬೇಕಾಗುತ್ತೆ ಅಂತ ಮಾಡುವಾಗ ಹೇಳ್ತೀನಿ. ಆ ನಂತರದಲ್ಲಿ ಅರ್ಧ ಕಪ್ಪಷ್ಟು ಮೊಸರು ಬೇಕಾಗತ್ತೆ. ಆ ನಂತರದಲ್ಲಿ ನಾವು ಬಾಳೆಹಣ್ಣನ್ನು ಈ ರೀತಿ ರುಬ್ಬಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಇನ್ನು ಇದು ಬಂದು ಸಕ್ಕರೆಯನ್ನು ಪುಡಿ ಮಾಡ್ಕೋಬೇಕು. ಸಕ್ಕರೆಯನ್ನು ನಾವು ಮಿಕ್ಸಿಗಾಗಿ ಪುಡಿ ಮಾಡ್ಕೊಳ್ಳುವಾಗ ಆಗಲೇ ಮೊಸರು ಹಾಕ್ಕೊಂಡು ಬಿಡೋಣ. ಆ ನಂತರ ಬಾಳೆಹಣ್ಣೇನಿದೆ ಅದನ್ನು ಕೂಡ ಹಾಕೋಣ. ಇನ್ನು ಎಣ್ಣೆ ನಮಗೆ ಒಂದು ಕಪ್ಪಷ್ಟು ಎಣ್ಣೆ ಬೇಕಾಗುತ್ತೆ. ಸೊ ಯಾವ ಅಳತೆ ಕಪ್ನಲ್ಲಿ ತೊಗೋತೀವೋ ಅದೇ ಕಪ್ನಲ್ಲೇ ಒಂದು ಕಪ್ಪು ಎಣ್ಣೆ, ಒಂದು ಕಪ್ಪು ಸಕ್ಕರೆ ಆಗಬೇಕಾಗತ್ತೆ. ಆ ನಂತರ ಮೂರು ಕಪ್ಪು ಗೋಧಿ ಹಿಟ್ಟಾಗಬೇಕಾಗತ್ತೆ. ಸೊ ಬನ್ನಿ ನೋಡೋಣ. ಆ ನಂತರದಲ್ಲಿ ಇನ್ನೇನು ಬೇಕಾಗುತ್ತೆ ಅಂತ ಮಾಡ್ತಾ ಮಾಡ್ತಾ ಹೇಳ್ತೀನಿ. ಚೆನ್ನಾಗಿ ಈ ಮೊಸರು ಮತ್ತು ಬಾಳೆಹಣ್ಣು ಹಾಗೇನೆ ಸಕ್ಕರೆಯನ್ನು ಹಾಕ್ಕೊಂಡು ಮಿಶ್ರ ಮಾಡ್ಕೊಳ್ಳಿ. ಇದಕ್ಕೆ ನೀವು ಯಾವುದೇ ರೀತಿ ನೀರು ಬಳಸೋ ಹಾಗಿಲ್ಲ. ಸೊ ಈ ರೀತಿ ಆದಮೇಲೆ ಆ ಮಿಕ್ಸ್ಚರ್ನ ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಬಟ್ಟಲು ಎಣ್ಣೆಯನ್ನು ಹಾಕಿ, ಒಂದು ಬಟ್ಲೆ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕಲಿಸ್ತಾ ಹೋಗಿ. ಆ ಎಣ್ಣೆ ಆ ಒಂದು ಬಾಳೆಹಣ್ಣಿನ ರಸಾಯನದಲ್ಲಿ ಹೊಂದ್ಕೋಬೇಕು. ಬಾಳೆಹಣ್ಣು, ಮೊಸರು, ಸಕ್ಕರೆ ಮತ್ತು ಇದು ಹೊಂದ್ಕೊಳ್ಳಿ. ಆ ನಂತರದಲ್ಲಿ ಒಂದು ಅರ್ಧ ಚಿಟಿಕೆಯಷ್ಟು ಅಡಿಗೆ ಸೋಡಾ, ನೆನಪಿರಲಿ, ಅರ್ಧ ಚಿಟಿಕೆಯಷ್ಟು ಅಡಿಗೆ ಸೋಡಾ ಹಾಕಿ, ಹಾಗೆ ಒಂದು ಸ್ಪೂನಷ್ಟು ನೀವು ಬೇಕಿಂಗ್ ಪೌಡ್ರ್ ಹಾಕಿ. ಸೊ ಅಡಿಗೆ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಒಂದು ಸ್ಪೂನ್ ಬೇಕಾಗುತ್ತೆ ಹಾಕಿ. ಆ ನಂತರ ಚಿಕ್ಕ ಚಮಚೆಯಲ್ಲಿ ಸ್ವಲ್ಪ ಉಪ್ಪು, ಆ ಉಪ್ಪನ್ನು ನೀವು ಹಾಕಿ. ಸೊ ಉಪ್ಪನ್ನು ಹಾಕಿದ ನಂತರ ಇವೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ, ಹೊಂದ್ಕೋಬೇಕು. ಮತ್ತೆ ಎಲ್ಲವನ್ನು ಬೀಟರ್ ತೊಗೊಂಡ್ಬೇಕಾದ್ರೂ ಹಾಕ್ಬೋದು, ನೀವು ಬೀಟ್ ಮಾಡ್ಬೋದು, ಇಲ್ಲ ಅಂತಂದರೆ ಮಾಮೂಲಿ ಈ ರೀತಿ ಮನೇಲಿರೋ ಹಲ್ಲೇ ಸಾಕಾಗುತ್ತೆ. ಇವೆಲ್ಲವನ್ನು ಚೆನ್ನಾಗಿ ಹೊಂದಿಸ್ಕೊಳ್ಳಿ. ಚೆನ್ನಾಗಿ ಹೊಂದಾದ್ಮೇಲೆ ನಾನಿಲ್ಲಿ ಫ್ಲೇವರ್ಗೆ ನೋಡಿ ಒಂಚೂರು ಬೂಸ್ಟ್ ಹಾಕ್ತಾಯಿದ್ದೀನಿ. ಬೂಸ್ಟು, ಬೋರ್ನ್ವಿಟಾನೋ ಏನಿದೆಯೋ ಅದನ್ನು ನೀವು ಬೇಕಾದರೆ ಹಾಕೋಬೋದು, ಅಥವಾ ಚಾಕೋ ಪೌಡರು ನಾನು ಹೇಳ್ತಾ ಇದ್ದೀನ, ಬೇಕು ಅನ್ಸಿದ್ರೆ, ಇಲ್ವಾ ಏನಿಲ್ಲದೆ ಹಾಗೆ ಮಾಡ್ಬೋದು. ಸೊ ಇದಿಷ್ಟನ್ನು ಹಾಕಿ ನಾನೇನು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಹೊಂದ್ಕೋಬೇಕು ಎಲ್ಲವೂ ಕೂಡ ಗಟ್ಟಿಯಾಗಿ ಪೇಸ್ಟ್ ಥರ ಆಗಬೇಕು. ಅಂದರೆ ಪೇಸ್ಟ್ ಆಮೇಲೆ ಆಗುತ್ತೆ. ಸೊ ಗಟ್ಟಿಯಾಗಿ ಥಿಕ್ನೆಸ್ ಬರಬೇಕು ದೋಸೆ ಹಿಟ್ಟಿನ ಅದಕ್ಕೆ. ಹಾಗಾಗಿ ಚೆನ್ನಾಗಿ ನೀವು ಇದನ್ನು ಗೊಟಾಯಿಸ್ಕೊಳ್ಳಿ. ಸೊ ಈಗ ಈ ರೀತಿ ಆದ ನಂತರದಲ್ಲಿ ನಾವೇನು ಮಾಡ್ತೀವಿ, ನಾವು ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿವೋ ಅದರ ಮೂರರಷ್ಟು ಗೋಧಿ ಹಿಟ್ಟನ್ನು ಹಾಕಬೇಕು.
ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಮೂರು ಗೋಧಿ ಹಿಟ್ಟು, ಒಂದು ಸಕ್ಕರೆ, ಒಂದು ಎಣ್ಣೆ, ಅರ್ಧ ಕಪ್ನಷ್ಟು ಮೊಸರು, ಎರಡು ಬಾಳೆಹಣ್ಣು, ಆನಂತರ ಒಂದು ಕಪ್ ಹಾಲನ್ನು ಹಾಕಬೇಕಾಗತ್ತೆ. ಅದು ಯಾವಾಗ ಅಂತ ಹೇಳ್ತೀನಿ. ಸೊ ಈ ರೀತಿ ಗೋಧಿ ಹಿಟ್ಟನ್ನು ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ತಾ ಹೋಗಿ. ಯಾಕಂದರೆ ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡಿ ಅಭ್ಯಾಸ ಇರೋರಿಗೆ ಒಂದೇ ಸತಿ ಹಾಕ್ಕೊಂಡ್ರು ಬರುತ್ತೆ. ಸೊ ನಾವು ಮಾಡಿ ಈ ಕಲಿತಾ ಇದ್ದೀವಿ ಅನ್ನೋರು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಆ ಮೂರು ಕಪ್ನಲ್ಲಿ ಸ್ವಲ್ಪ ಸ್ವಲ್ಪ ಕಪ್ಪ ಹಾಕ್ಕೊಂಡು ಕಲಿಸಿ ನೋಡಿ, ಈ ಹದಕ್ಕೆ ಬಂತು. ಚೆನ್ನಾಗಿ ಗಂಟು ಇಲ್ಲದ ಹಾಗೆ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿ ಪೇಸ್ಟ್ ಥರ ಆಗಿಲ್ಲ. ಸೊ ಕನ್ಸಿಸ್ಟೆನ್ಸಿ ನೋಡಿ, ಪೇಸ್ಟ್ ಥರ ಬಂದೆ. ಇದು ಇನ್ನೊಂದು ಚೂರು ನೀರಾಗಬೇಕು, ಇಷ್ಟಿದ್ರೆ ಚೆನ್ನಾಗಿರಲ್ಲ, ಇನ್ನೊಂದು ಸ್ವಲ್ಪ ಚೆನ್ನಾಗಾಗಬೇಕು ಅಂದಾಗ ನಾವೇನು ಮಾಡ್ತೀವಿ, ಈ ಹಂತದಲ್ಲಿ ನಾನು ಹೇಳಿದ್ನ ಒಂದು ಕಪ್ಪು ಹಾಲು ಅಂತ, ಈ ಒಂದು ಕಪ್ಪು ಹಾಲನ್ನು ಸೊ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ. ಮತ್ತೆ ಇದು ಒಂದೇ ಒಂದು ನೋಡಿ ಹಲ್ಲೆ ಇದ್ದಿಲ್ಲ, ಇದರಲ್ಲೇ ಎಲ್ಲ ಮಾಡಬಹುದು. ಇಲ್ಲ ಅಂತಂದರೆ ಬೀಟರ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಅಷ್ಟು ಬಿಟ್ಟರೆ ಬೇರೆ ಏನು ಬೇಕಾಗಲ್ಲ. ಸೊ ಕೈಯಿಂದ ಹೀಗೆ ಸ್ವಲ್ಪ ಟೈಮ್ ತೊಗೊಳ್ಬೋದು ಅಷ್ಟೇ. ಈ ರೀತಿ ಆಗುತ್ತೆ. ದೋಸೆ ಹಿಟ್ಟಿಗಿಂತ ಒಂದು ಹಂತ ಗಟ್ಟಿ, ಅಂದರೆ ಇಡ್ಲಿ ಹಿಟ್ಟಿದೆ ಆ ಹಿಟ್ಟು ಆ ಹದಕ್ಕೆ ಇದು ರೆಡಿ ಆಗುತ್ತೆ ಕನ್ಸಿಸ್ಟೆನ್ಸಿ. ನೀರನ್ನು ಒಂದು ಚೂರು ಬಳಸಬಾರ್ದು ಹೇಳ್ತಾ ಇದ್ದೀನಿ. ಸೊ ಈಗ ಏನು ಮಾಡಬೇಕು, ಫ್ರೂಟ್ಸು, ಡ್ರೈ ಫ್ರೂಟ್ಸು ನಿಮ್ಗೆ ಏನು ಬೇಕಾ ಹಾಕ್ಕೊಳ್ಳಿ. ನಾನಿಲ್ಲಿ ಬರೀ ದ್ರಾಕ್ಷಿ ಹಾಕಿದ್ದೀನಿ. ಈ ದ್ರಾಕ್ಷಿ, ಗೋಡಂಬಿ, ವಾಲ್ನಟ್ ಇರ್ಬೋದು ಅಥವಾ ಪಿಸ್ತಾ, ಏನು ಬೇಕಾದ್ರೂ ಯಾವ ಫ್ರೂಟ್ ಇರುತ್ತೋ ಅಥವಾ ಟೂಟಿ ಫ್ರೂಟಿ ಎಲ್ಲವನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಆಯಿತಾ, ಇದು ರೆಡಿಯಾಗಿ ಹೋಗಿದೆ. ಇದೇ ಸಮಯದಲ್ಲಿ ನೀವೇನು ಮಾಡಬೇಕಾಗುತ್ತೆ, ಪಕ್ಕದಲ್ಲಿ ಸ್ಟವ್ ಹತ್ತಿಸಿ ಖಾಲಿ ಕುಕ್ಕರು, ಖಾಲಿ ಕುಕ್ಕರನ್ನು ನೀವು ಪ್ರೀ ಹೀಟಿಂಗ್ಗೆ ಹತ್ತು ನಿಮಿಷ ಇಟ್ಕೋಬೇಕಾಗತ್ತೆ. ಮುಚ್ಚಳ ಹಾಕಬೇಡಿ. ಸೊ ಅಷ್ಟೊತ್ತಿಗೆ ಅದು ಕಾಯ್ತಾ ಇರುವಾಗ ಏನು ಮಾಡೋಣ, ನಾವಿಲ್ಲಿ ರೆಡಿ ಮಾಡ್ಕೊಳ್ತಾ ಹೋಗೋಣ. ಏನಂದರೆ ಒಂದು ಕುಕ್ಕರ್ ಕಂಟೈನರ್ ತೊಗೊಂಡು ಅದಕ್ಕೆ ತುಪ್ಪವನ್ನು ಚೆನ್ನಾಗಿ ಗ್ರೀಸಿಂಗ್ ಮಾಡ್ಕೋಬೇಕು. ತುಪ್ಪವನ್ನು ಚೆನ್ನಾಗಿ ಗ್ರೀಸಿಂಗ್ ಮಾಡ್ಕೊಂಡಾದ್ಮೇಲೆ ಅದರ ಮೇಲೆ ಹಾಗೆ ಮೇಲಿಂದ ಈ ಒಂದು ಮೈದಾ ಹಿಟ್ಟನ್ನು ಉದುರಿಸ್ಬೇಕಾಗತ್ತೆ. ಸೊ ಬಟರ್ ಪೇಪರ್ ಇದ್ದರೆ ಡೈರೆಕ್ಟಾಗಿ ಬಟರ್ ಪೇಪರ್ ಹಾಕ್ಬೋದು, ಏನು ತೊಂದರೆ ಇಲ್ಲ. ಬಟರ್ ಪೇಪರ್ ಇಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಸೈಡ್ಸ್ಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿ ಗ್ರೀಸಿಂಗ್ ಆಗಲಿ ತುಪ್ಪದ ಮುಖಾಂತರ. ಆ ನಂತರ ಮೈದಾ ಹಿಟ್ಟಾಗಿ ಚೆನ್ನಾಗಿ ಅದ್ರ ಸುತ್ತ ಉದುರಿಸಿ ಎಕ್ಸ್ಟ್ರಾ ಇರೋ ಹಿಟ್ಟನ್ನೆಲ್ಲ ನೀವು ತೆಗೆದು ಹಾಕ್ಬಿಡಿ. ಚೆನ್ನಾಗಿ ಕೊಡ್ಕೋಬೇಕು, ಇಷ್ಟು ಮಾತ್ರ ಇರಬೇಕು. ಈ ಹಂತದಲ್ಲಿ ನೀವು ಆ ಒಂದು ಮಿಕ್ಸ್ಚರ್ ಏನಿದೆ ಅದೆಲ್ಲವನ್ನು ಸರಿಯಾಗಿ ಪೂರ್ತಿಯಾಗಿ ತುಂಬಿಸ್ಕೊಳ್ತಾ ಹೋಗಬೇಕು. ನೆನಪಿರಲಿ, ಸರಿಯಾಗಿ ಫುಲ್ಲಾಗಿ ಹಾಕಬೇಕಾಗತ್ತೆ. ಸೊ ಎಷ್ಟು ಮಿಶ್ರಣ ಇರುತ್ತೋ ಅಷ್ಟನ್ನು ನಾವು ಇದಕ್ಕೆ ಬಗ್ಗಿಸ್ಕೊಳ್ತಾ ಹೋಗ್ತೀವಿ. ನೋಡಿ, ಈ ರೀತಿಯಾಗಿ ಬಗ್ಗಿಸ್ತಾ ಹೋಗಬೇಕು. ಸಂಪೂರ್ಣವಾಗಿ ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ಆದಮೇಲೆ ಅದನ್ನು ಸೆಟ್ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಹತ್ರ ಮೌಲ್ಡ್ಗಳಿದೆ ಅಂದರೆ ಅದನ್ನು ಕೂಡ ಯೂಸ್ ಮಾಡಬಹುದು. ಸೊ ಬಟರ್ ಪೇಪರು ಮೌಲ್ಡು ಮನೇಲಿದ್ದರೆ ಅದು ಮೈಕ್ರೋ ಓವನ್ ಇದ್ದರೆ ಅದರಲ್ಲೇ ಮಾಡ್ಬೋದು, ಇಲ್ಲ ಅಂದರೆ ಈ ರೀತಿಯಾಗಿ ಮಾಡಿ. ಆನಂತರದಲ್ಲಿ ಒಂದು ವಿಚಾರ ಹೇಳಬೇಕು, ಅಡುಗೆ ಎಣ್ಣೆ ಅಂತ ಹೇಳಿದ್ರೆ ಎಣ್ಣೆ ಬಳಸುವಾಗ ನೆನಪಿರಲಿ, ನೀವು ರಿಫೈನ್ಡ್ ಆಯಿಲ್ ಆದರೆ ಸಾಕಾಗುತ್ತೆ. ಕಡಲೆಕಾಯಿ ಎಣ್ಣೆ ಬಳಸೋಕ್ಕೆ ಹೋಗಬೇಡಿ, ಯಾಕಂದರೆ ಅದರ ಘಮ ಇದಕ್ಕೆ ಬಂದಾಗ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಕಡಲೆಕಾಯಿ ಎಣ್ಣೆನ ಬಳಸೋಕ್ಕೆ ಹೋಗಬೇಡಿ.
ಈಗ ಆ ಬಟ್ಲನ್ನ ಹತ್ತು ನಿಮಿಷ ಆಗಿದ್ದೀರ, ಆ ಬಟ್ಲನ್ನು ನೀವು ಒಂದು ಸ್ಟ್ಯಾಂಡ್, ಕುಕ್ಕರಲ್ಲಿ ಮಾಮೂಲಿ ಪಾತ್ರೆ ಇಡೋಕ್ಕೆ ಸ್ಟ್ಯಾಂಡ್ ಬರುತ್ತಲ್ಲ, ಆ ಸ್ಟ್ಯಾಂಡ್ ಬಳಸಿ ಅದರಲ್ಲಿ ಇಡಿ. ಇಲ್ಲೊಂದು ವಿಷಯ ನೀವು ಗಮನಿಸಬೇಕು ನೋಡಿ, ಈ ಥರ ಕುಕ್ಕರ್ ಬಟ್ಲು ಒಳಗಡೆ ಇಟ್ಟಾಗ ಅದರ ಮೇಲೆ ಯಾವುದೇ ಪ್ಲೇಟ್ ಮುಚ್ಚಬೇಡಿ. ಆ ನಂತರ ಲಿಡ್ ಹಾಕುವಾಗ ಗಮನಿಸಿ, ಯಾವುದೇ ಕಾರಣಕ್ಕೂ ಗ್ಯಾಸ್ಕೆಟ್ ಇರಬಾರ್ದು. ಗ್ಯಾಸ್ಕೆಟನ್ನು ದಯವಿಟ್ಟು ಹಾಕಬೇಡಿ. ಗ್ಯಾಸ್ಕೆಟ್ ಇಲ್ಲದೆ ಗ್ಯಾಸ್ಕೆಟ್ ತೆಗೆದೇ ಮುಚ್ಚಳ ಮುಚ್ಚಬೇಕು. ಆಮೇಲೆ ವೆಯ್ಟ್ ಹಾಕೋಂಗಿಲ್ಲ. ಇವೆರಡು ವಿಚಾರ ಗಮನಿಸಿ. ಸೊ ಈ ರೀತಿ ನೀವು ಸುಮಾರು ನಲವತ್ತು ಮೂವತ್ತೈದರಿಂದ ನಲವತ್ತು ನಿಮಿಷ ನೀವು ಹಾಗೆ ಇಡಬೇಕು. ಕಡಿಮೆ ಉರಿನಲ್ಲಿ ಕ್ಲೋಸ್ ಮಾಡಿ ಇಟ್ಟಿರಬೇಕು. ಆ ನಂತರ ತೆಗೆದಾಗ ಈ ರೀತಿ ಉಬ್ಬಿರಬೇಕು. ಉಬ್ಬಿದ ನಂತರ ಒಂದು ಚಾಕು ತೊಗೊಂಡು ಚುಚ್ಚಿ, ಚುಚ್ಚಿದ್ರೆ ಆ ಚಾಕುಗೆ ಅಂಟಲಿಲ್ಲ, ಅದು ಹತ್ತಲಿಲ್ಲ ಅಂತಂದರೆ ಆಗಿದೆ ಅಂತ. ಹಾಗೆ ನೀವೀಗ ಮೇಲೆ ನೋಡಿದ್ರೇ ಗೊತ್ತಾಗತ್ತೆ ಮುಟ್ಟು ನೋಡಿದಾಗ, ಇಲ್ಲ ಅಂತಂದರೆ ಚಾಕು ತೊಗೊಂಡು ಚುಚ್ಚಿದ್ರೆ ಗೊತ್ತಾಗತ್ತೆ. ಸೊ ಅದನ್ನು ನೀವೊಂದು ಅಗಲವಾದ ಪ್ಲೇಟ್ಗೆ ಬಗ್ಗಿಸ್ಕೊಳ್ಳಿ. ಸೊ ಆಚೆ ತೆಗೆದು ಆರಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಆರಕ್ಕೆ ಬಿಟ್ಟಾದಮೇಲೆ ಖಂಡಿತವಾಗೂ ಆರಕ್ಕೆ ಬಿಡಬೇಕು, ತಕ್ಷಣ ತೆಗಿಬೇಡಿ. ತೆಗೆದಾದ್ಮೇಲೆ ಅದನ್ನು ಆರ ಹೊರಗಡೆ ಈ ಟೆಂಪ್ರೇಚರ್ಗೆ ಆರಕ್ಕೆ ಬಿಟ್ಟು ನಂತರ ಅದನ್ನು ಬಗ್ಗಿಸಿ, ಹಿಂದೆಯಿಂದ ಬಗ್ಗಿಸಿದ್ರೆ ತಿರುವು ಹಾಕ್ಕೊಳ್ಳಿ. ಈಗ ನೋಡಿ ಮೇಲ್ಗಡೆ ಈ ರೀತಿ ಕಾಣಿಸ್ಬೇಕು. ಸೊ ಈ ರೀತಿ ಆಗಿದ್ರೆ ಫಸ್ಟ್ ಕ್ಲಾಸಾಗಿ ಆಗಿದೆ. ಆರಕ್ಕೆ ಟೈಮ್ ಕೊಡಬೇಕು. ಸೊ ಮೂವತ್ತೈದರಿಂದ ನಲವತ್ತು ನಿಮಿಷ ಕುಕ್ಕರಲ್ಲಿ ಹಾಗೆ ಇಟ್ಟಿರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು ಅಷ್ಟೇ. ಓಕೆ, ಸೊ ಯಾವುದೇ ಕಾರಣಕ್ಕೂ ವೆಯ್ಟ್ ಹಾಕಬಾರ್ದು, ಗಮನಿಸಿ. ಆಮೇಲೆ ಗ್ಯಾಸ್ಕೆಟ್ ಹಾಕಿರಬಾರ್ದು ಅಷ್ಟೇ. ಆ ನಂತರದಲ್ಲಿ ನೋಡಿ ಆಗಿರೋದನ್ನು ಈ ರೀತಿ ನಿಧಾನಕ್ಕೆ ಕಟ್ ಮಾಡ್ಕೊಂಡು ತೆಗಿಬೇಕಾಗತ್ತೆ. ಸೊ ಕೆಳಗಡೆ ಎಲ್ಲ ಏನು ವೈಟ್ ವೈಟ್ ಇದೆ ಅದೆಲ್ಲ ಮೈದಾ ಹಿಟ್ಟು. ಸೊ ಚೆನ್ನಾಗಿ ಮೈದಾ ಹಿಟ್ಟು ಕೊಡ್ಕೊಂಡ್ಬಿಡಿ. ಆ ನಂತರದಲ್ಲಿ ನಿಮಗೆ ಯಾವ ಶೇಪಲ್ಲಿ ಬೇಕಾದರೆ ಆ ಶೇಪಲ್ಲಿ ನೀವೀಗ ಪೀಸ್ಗಳಾಗಿ ಕಟ್ ಮಾಡಬಹುದು. ಸೊ ಕಟ್ ಮಾಡಿ ತೆಗೆದಾಗ ಖಂಡಿತ ಸಾಫ್ಟಾಗಿ ಬಂದಿರುತ್ತೆ. ಸೊ ಇದು ತುಂಬ ಬಿಸಿ ಇರೋದ್ರಿಂದ ಸ್ವಲ್ಪ ಇನ್ನು ಇನ್ನೊಂಚೂರು ಆರಬೇಕಾಗಿತ್ತು. ಸೊ ನಾನು ಅಷ್ಟರಲ್ಲೇ ತೆಗೆದೆ, ಆದ್ದರಿಂದ ಸ್ವಲ್ಪ ಈಗ ಸ್ವಲ್ಪ ಕಷ್ಟಪಡ್ತಾ ಇದ್ದೀನಿ ಅಷ್ಟೇ, ಬಿಟ್ಟರೆ ಇಲ್ಲ. ನೋಡಿ ಈ ರೀತಿ ಬಂತು, ಆಗೋಗಿದೆ. ಕೇಕಂತೂ ಸಂಪೂರ್ಣವಾಗಿ ಬೆಂದಿದೆ. ಲೇಯರ್ಸಲ್ಲೇ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ದ್ರಾಕ್ಷಿ ಮಧ್ಯೆ ಮಧ್ಯೆ ಸೇರಿಕೊಂಡೆ. ನೀವು ಇನ್ನೂ ಟೂಟಿ ಫ್ರೂಟಿ ಎಲ್ಲ ಹಾಕಿದರೆ ಸಖತ್ತಾಗಿರುತ್ತೆ, ಸ್ಪಾಂಜಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಕೇಕು ಉಷ್ಣಕ್ಕಿಂತ ಚೆನ್ನಾಗಿ ಆರಿ ನೆಕ್ಸ್ಟ್ ಡೇ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ತುಂಬ ರುಚಿಯಾಗಿರುತ್ತೆ. ಸೊ ಹಾಗಾಗಿ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ಇಷ್ಟ ಆಯ್ತಲ್ವಾ? ಸೊ ಇಂಥ ಸ್ಪಾಂಜಿ ಸಾಫ್ಟ್ ಆದಂಥ ಕೇಕ್ ಮಾಡೋದು ಇಷ್ಟು ಸುಲಭ ಅಂತ ಗೊತ್ತಾದಲೇ ನೀವು ಮಾಡ್ತಿರಲ್ಲ. ಮಾಡಾದ್ಮೇಲೆ ಹೇಳಿ, ತಿಂದಾದ್ಮೇಲೆ ಹೇಳಿ ಹೇಗನ್ನಿಸ್ತು ಅಂತ. ಹಾಗೆಯೇ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆನಂತರ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇನ್ನಷ್ಟು ಜನರಿಗೆ ಹಂಚಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ನಮಸ್ಕಾರ.